ಹೌದು, ನಾನು ಹೇಳೋದು ಅದೇ, ನಮ್ಮ ಶಾಸಕರು ನಮ್ಮ ಗುರುವಣ್ಣ ತುಂಬ ಹೆಲ್ಪ್ ಇದು ಮಾಡ್ತಾ ಇದ್ದಾರೆ, ಪ್ರಯತ್ನ ಪಡ್ತಾ ಇದ್ದಾರೆ. ಡಯಾಲಿಸಿಸ್ ಪೇಷಂಟೇ ತುಂಬ ಇದ್ದಾರೆ ಇವಾಗ, ಅವರಿಗೂ ಒಂದು ಇಲ್ಲಿ ಬೈಂದೂರು ಸಿಕ್ಕರೆ ತುಂಬ ಒಳ್ಳೆ ಹೆಲ್ಪ್ ಆಗುತ್ತೆ ನಮ್ಗೆ.
ಬೈಂದೂರಲ್ಲಾದರೆ ನಮ್ಮಂತ ಹೇಳುವುದು ಎಂಥದ್ದು, ನಿಜವಾಗೂ ನಮ್ಮ ಆಶೀರ್ವಾದ ಅವರಿಗೆ ಯಾವಾಗ ಉಂಟು, ಇನ್ನು ಮುಂದೂ ಹಾಗೆ ತುಂಬ ತುಂಬ ನಾನು ಗಂಟಿಹೊಳೆಯವರಿಗೆ ನಮ್ಮೆಲ್ಲರ ಆಶೀರ್ವಾದ, ಮತ್ತು ಮಾತೇ ಇಲ್ಲ.
ನಮ್ಗೆ ಹತ್ರನೂ ಆಗ್ತದೆ ಇಲ್ಲಿ.
ಕೆಲವರು ಸುಮಾರು ಪೇಷಂಟ್ ಇದ್ದಾರೆ, ಮಣಿಪಾಲ ಎಲ್ಲ ದಿಕ್ಕಪ್ಪ ಹಾಸ್ಪಿಟಲ್ ಹೋಗೋರು ಇದ್ದಾರೆ, ಪಾಪ ದೂರ ಆಗುತ್ತಲ್ಲ ಅವರಿಗೆಲ್ಲ, ಅವರಿಗೆ ಅನುಕೂಲ ಆಗಲಿ.
ಇನ್ನು ಇಲ್ಲಿವರೆಗೆ ಯಾರೂ ಮಾಡಿಲ್ಲ, ಇವರೊಂದು ಮಾಡ್ತಾ ಇದ್ರು, ಭಾರಿ ನಮಗೆಲ್ಲ ಖುಷಿ.
ನಮ್ಮ MLA ಅನ್ನೋರು ಎಂತಾದ್ರು ಸಹಾಯ ಮಾಡಿದರೆ ಸ್ವಲ್ಪ ಅಡ್ಡಿಲ್ಲ ನಮಗೆ, ಅದು ಅದೇ ನಮ್ಮ ರಿಕ್ವೆಸ್ಟ್.
ಈಗ ಒಂದು 10 ರೂಪಾಯಿ ಖರ್ಚಪ್ಪಲ್ಲ, 5 ರೂಪಾಯಿ ಖರ್ಚಾದ್ರೂ ಸ್ವಲ್ಪ ಇದಲ್ಲ.
ನೀಡುವಷ್ಟು ಅಂತಂತ ಅನ್ನಿಸ್ತಾ ಇದೇ ಇಲ್ಲ, ತಾಕತ್ತಿಲ್ಲ.
ಎಲ್ಲ ರೀತಿ ಅನುಕೂಲ ಆಗತ್ತೆ ಇಲ್ಲಿ ಬೈಂದೂರಲ್ಲಿ ಮಾಡಿ.
ಬಡವರಿಗೆ ಸಹಾಯ ಆದಾಗತ್ತೆ.
ಈಗ ಬೈಂದೂರಲ್ಲಿ ಆಗ್ತದೆ ಅಂತ ಹೇಳಿದರೆ ಒಳ್ಳೆಯದಾಗ್ತದೆ.
ಮೊನ್ನೆ ಒಬ್ಬರು ಪಾಪ ಇಲ್ಲಿ ತೊಂದರೆಯಲ್ಲಿ ತೀರೋದು ಇದೇ ಡಯಾಲಿಸಿಸ್ ತೊಂದರೆಯಿಂದಲೇ. ಕುಂದಾಪುರ ಹೋಗೋದ್ರೊಳಗಡೆ ಇದಾದ್ರು.
ಇಲ್ಲಾಂದ್ರೆ ಬಸ್ಸಿನ ಚಾರ್ಜರ್ ಉಳಿತಲ್ಲ, ಈಗ ನಮಗೆ ವಾರಕ್ಕೆ 800 ರೂಪಾಯಿ ಬೇಕು.
ಡಾಕ್ಟರ್ ಅಣ್ಣಪ್ಪ ಶೆಟ್ಟಿ ಅವರ ನೇತೃತ್ವದಲ್ಲಿ ಮಣಿಪಾಲದವರ ಸಹಯೋಗದೊಂದಿಗೆ emergency care centre, trauma, dialysis, ICU ಇಷ್ಟು ಫೆಸಿಲಿಟಿಯನ್ನು ಇಲ್ಲಿ ಆರಂಭ ಮಾಡ್ತಾ ಇದ್ದೇವೆ. ನಮ್ಮ ಕ್ಷೇತ್ರದ ಅತಿ ದೊಡ್ಡ ಸಮಸ್ಯೆಗಳಲ್ಲಿ ಒಂದು ಈ ರೀತಿ ಮೆಡಿಕಲ್ ಎಮರ್ಜೆನ್ಸಿ, ಇದಕ್ಕೆ ನಮ್ಗೆ ಅವಕಾಶ ಇಲ್ಲ. ನಮ್ಮ ಕ್ಷೇತ್ರದ ಅತಿ ದೊಡ್ಡ ಸಮಸ್ಯೆಯನ್ನು ನಾವು ಯಾವಾಗಲೂ ಹೇಳೋದಿದೆ ಭಾಷಣದಲ್ಲಿ, ಇಲ್ಲಿನ ಊರಿನ ವ್ಯವಸ್ಥೆಯನ್ನು ಹೇಳುವಾಗ, ಒಂದು ಹಾವು ಕಚ್ಚಿದರೆ ನಾವು ಮಣಿಪಾಲಕ್ಕೆ ಓಡಬೇಕು, ಅಲ್ಲಿವರೆಗೆ ಪ್ರಾಣ ಉಳಿಸ್ಕೋಬೇಕು. ಒಂದು ಆಕ್ಸಿಡೆಂಟ್ ಆಯಿತು, ತಲೆಗೆ ಪೆಟ್ಟು ಬಿತ್ತು, ಹಾರ್ಟ್ ಪೆಟ್ಟಾಯಿತು ಅಥವಾ ಕಾರ್ಡಿಯಾಕ್ ಸಮಸ್ಯೆ ಆಯಿತು ಅಂತ ಹೇಳಿದರೆ ಮಣಿಪಾಲ ಕೊಡಬೇಕು, ಅಲ್ಲಿವರೆಗೆ ಪ್ರಾಣ ಉಳಿಸ್ಕೊಳ್ಳೋದು ಸಮಸ್ಯೆ ಅನ್ನೋದಿತ್ತು. ಆ ಒಂದು ಸಮಸ್ಯೆಯನ್ನು ಡಾಕ್ಟರ್ ಅಣ್ಣಪ್ಪ ಶೆಟ್ಟಿಯವರು ಮತ್ತು ಮಣಿಪಾಲದವರು ಜಾಯಿಂಟಾಗಿ ನಮಗೊಂದು ಪರಿಹಾರ ಮಾಡಿಕೊಡ್ತಾ ಇದ್ದಾರೆ. ನ್ಯಾಷನಲ್ ಹೈವೇ ಬೈಂದೂರು ಪೇಟೆಯ ಸರ್ಕಲಿನ ಪಕ್ಕದಲ್ಲೇ ನಮ್ಮ ಆಸ್ಪತ್ರೆ ಇದೆ. ಈ ಆಸ್ಪತ್ರೆಯಲ್ಲಿ ಈ ವ್ಯವಸ್ಥೆ ಆರಂಭ ಆಗುವ ಮೂಲಕ ನಾವು ಡಯಾಲಿಸಿಸಿಗೆ ಸ್ಟಡಿ ಮಾಡಿದಾಗ ಜನರು ಹೇಳಿದದ್ದೇನು ಕೇಳಿದರೆ, ಕೆಲವೊಮ್ಮೆ ನಮ್ಮ ಹತ್ರ ಹಣದ ಸಮಸ್ಯೆ ಇದೆ ಅಂತೇಳಿಲ್ಲ, ಹಣವೂ ಕೊಡ್ತೇವೆ, ಆದರೆ ಮಣಿಪಾಲಕ್ಕೆ ಹೋಗಿ ಬರುವುದೇ ನಮಗೆ ತೊಂದರೆ ಅನ್ನೋದನ್ನು ಸಹಿತ ನಮ್ಮ ಹತ್ರ ಹೇಳಿದವರಿದ್ದಾರೆ. ಒಂದು ಹಂತಕ್ಕೆ ಈ ಸಮಸ್ಯೆ ಪರಿಹಾರದ ಹತ್ರ ಬಂದಿದೆ. ಪುನಃ ನಮ್ಮ ಕೆಲಸ ಏನು ಕೇಳಿದರೆ ಕನೆಕ್ಟ್ ಮಾಡೋದು ಮಾತ್ರ. ಇದೆಲ್ಲವೂ ಪಾಪ ರಿಸ್ಕ್ ತಗೊಳ್ತಾ ಇರೋದು ಡಾಕ್ಟರ್ ಅಣ್ಣಪ್ಪ ಶೆಟ್ಟರು, ಆಮೇಲೆ ಮಣಿಪಾಲದವರು. ಅವ್ರ ಹತ್ರನೂ ರಿಕ್ವೆಸ್ಟ್ ಮಾಡಿದ್ದೇವೆ, ಅವರೊಂದು ಸ್ಥಳೀಯ ಒಂದು ಸಂಸ್ಥೆ ಕೊಡಿ, ನಾವಾಗ ಆರಂಭ ಮಾಡ್ತೇವೆ ಅಂತ ಹೇಳಿದಾಗ ಮುಂದೆ ಬಂದವರು ಡಾಕ್ಟರ್ ಅಣ್ಣಪ್ಪ ಶೆಟ್ಟರು. ಬಹುಶಃ ಅವರು ಪ್ರೊಫೆಷನ್ನಿನ ಜೊತೆಗೆ ಇದಕ್ಕೆ ಕಳೆದ 6 ತಿಂಗಳಿಂದ ಸಮಯ ಕೊಟ್ಟಿದ್ದಾರೆ. ಇಲ್ಲೇ ನಿಂತು ಅದಕ್ಕೆ ಅವ್ರು ಕಳಿಸಿದಂಥ ಮೆಷಿನಿಗೋ ಮತ್ತೊಂದಕ್ಕೋ ಬೇಕಾದಂಥ ವ್ಯವಸ್ಥೆಗಳು, ಇನ್ಫ್ರಾಸ್ಟ್ರಕ್ಚರು ಎಲ್ಲವನ್ನು ಖರ್ಚು ಮಾಡಿಕೊಂಡು ನಮಗೋಸ್ಕರ ತಯಾರು ಮಾಡ್ತಾ ಇದ್ದಾರೆ. ಇಲ್ಲಿಗೆ ಡಯಾಲಿಸಿಸ್, ಎಮರ್ಜೆನ್ಸಿ ಕೇರ್ ಮತ್ತು ICU ಅನ್ನೋದು ಬೈಂದೂರಿಗೆ ಮೊದಲನೇ ಬಾರಿಗೆ ಪಾದಾರ್ಪಣೆ ಆಗ್ತಾ ಇದೆ. ಇಂಥ ಒಂದು ಸಂದರ್ಭ ಬೈಂದೂರು ಕ್ಷೇತ್ರ ಎಷ್ಟೋ ಸಮಯದಿಂದ ಕಾಯ್ತಾ ಇದೆ. ಸೊ ಮಾರ್ಚ್ 8ನೇ ತಾರೀಕು ಬೆಳಿಗ್ಗೆ ಉದ್ಘಾಟನೆ ಕಾರ್ಯಕ್ರಮ ಇದೆ.
ಬೇರೆ ಬೇರೆ ಗಣ್ಯರು, ಡಾಕ್ಟರ್ ಆತ್ಮೀಯರೆಲ್ಲ ಭಾಗವಹಿಸೋರಿದ್ದಾರೆ. ಸೊ ಈ ಕೆಲಸ ಅನ್ನುವಂಥದ್ದು ಒಳ್ಳೆ ರೀತಿಯಲ್ಲಿ ಆರಂಭ ಆಗಲಿ, ಇಲ್ಲಿಂದ ನಿಧಾನಕ್ಕೆ ಒಂದೊಂದೇ ವ್ಯವಸ್ಥೆಗಳು ಹೆಚ್ಚಾಗ್ತಾ ಹೋಗಲಿ ಅನ್ನೋದನ್ನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಆಮಂತ್ರಿಸ್ತಾ ಇದ್ದೇವೆ. ಈ ವ್ಯವಸ್ಥೆಯ ಸೌಕರ್ಯಗಳನ್ನು ಉಪಯೋಗಿಸ್ಕೊಳ್ಳುವ ಮತ್ತು ನಿಧಾನಕ್ಕೆ ಹೆಜ್ಜೆ ಇಡ್ತಾ ಹೋಗುವ ಅನ್ನೋ ಮಾತನ್ನು ಆಡ್ತಾ ಇದ್ದೇನೆ.
1.5 ವರ್ಷ ಆಯಿತು ಕೂತ್ಕೊಂಡು ಈ ಸಮಸ್ಯೆಗೆ ನನ್ನ ಮೇಲೆ ಹಾಕಿಬಿಟ್ಟಿದ್ರು. ಇಲ್ಲ ಡಾಕ್ಟ್ರೇ, ಇದು ನಾನಂತೂ ಬರುವುದಿಲ್ಲ ಇನ್ನು, ನೀವು ಮಣಿಪಾಲದವ್ರು ಸೇರಿ ಮಾಡಿ ಅಂತ ಹೇಳಿದಾಗ ಫಸ್ಟ್ ನಂಗೊಂಥರ ವರಿ ಆಯಿತು. ಬಟ್ ಆಮೇಲೆ ಒಂದು ಚಾಲೆಂಜು ಆಯಿತು, ಯಾಕೆ ನಾನು ಮಾಡಬಾರ್ದಂತೆ. ಬಟ್ ಪ್ರತಿ ಟೈಮ್ ಅವ್ರು ನನಗಂದ್ರೆ ಹಿಂದ್ಗಡೆಯಿಂದ ಯಾವಾಗ ಓಪನ್ ಮಾಡಿದ್ರೆ ಯಾವಾಗ ಓಪನ್ ಮಾಡ್ತಾರೆ ಅಂತ ಕೇಳ್ತಾ ಇದ್ರು. ಸೊ ಹೀಗಾಗಿ ಇಷ್ಟು ದಿವಸ ಅಂತ ಹೇಳೋದು ಇದು ನಾನು ಸಣ್ಣ ಕೆಲಸ ಅಂತ ತಿಳ್ಕೊಂಡಿಲ್ಲ, ಇದು ತುಂಬ ಸಮಸ್ಯೆ ಕೆಲಸ, ಆದರೂ ಸಲೀಸಾಗಿ ಆಗಿದೆ. ಇದಕ್ಕೆ ನಾನು MLA ಅವರಿಗೆ ಋಣಿಯಾಗಿದ್ದೇನೆ.
ಮಣಿಪಾಲ್ದವರ ಸುವ್ಯವಸ್ಥಿತವಾದ ಒಂದು ವ್ಯವಸ್ಥೆಯ ಅಡಿಯಲ್ಲಿ, ಒಂದೇ ಸೋರಿನ ಅಡಿಯಲ್ಲಿ ಸ್ನೇಕ್ ಬೈಟಿಗೆ, ಹಾರ್ಟ್ ಅಟ್ಯಾಕಿಗೆ, ಆಕ್ಸಿಡೆಂಟಿಗೆ, ಮೇಜರ್ ತೊಂದರೆಗಳಿಗೆ ಎಮರ್ಜೆನ್ಸಿ ಮೆಡಿಸಿನನ್ನು ಕೊಡುವ ವ್ಯವಸ್ಥೆ ಅಂಜಲಿ ಆಸ್ಪತ್ರೆಯಲ್ಲಿ ಆಗ್ತಾ ಇದೆ. ಇದು ಭಟ್ಕಳದಿಂದ ಕುಂದಾಪುರದ ತನಕ ಯಾವುದೇ ಆಕ್ಸಿಡೆಂಟ್ ಆದರೆ, ಹಾವು ಕಚ್ಚಿದ್ರೆ ಇಮ್ಮಿಡಿಯೇಟ್ ಆಗಿ ಹೋಗಬೇಕಾದ್ದು ಮಣಿಪಾಲ್ ಅಥವಾ ಕುಂದಾಪುರ ಇತ್ತು. ಇನ್ನು ಮುಂದೆ ನಿಮಗೆ ಯಾವುದೇ ಎಮರ್ಜೆನ್ಸಿ ಮೆಡಿಸಿನ್ ಬೇಕಾದರೆ ಅಂಜಲಿ ಆಸ್ಪತ್ರೆ ಬರ್ಬೋದು. ಇದು ಸಮೃದ್ಧ ಬೈಂದೂರಿನ ಪರಿಕಲ್ಪನೆ, ಅದರ ಸಾಕಾರ ನಮ್ಮ ಡಾಕ್ಟರ್ ಅಣ್ಣಪ್ಪ ಶೆಟ್ರ ಒಂದು ಸಹಯೋಗದೊಂದಿಗೆ. ಅಣ್ಣಪ್ಪ ಶೆಟ್ರ ನಾನು ಊರಿಗೇನಾದರೂ ಮಾಡಬೇಕು ಜೀವನದಲ್ಲಿ ಅನ್ನುವ ಒಂದು ತುಡಿತದಿಂದ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದರು.
ಬೈಂದೂರು ಕ್ಷೇತ್ರದಲ್ಲಿ ಸುಮಾರು 86ಕ್ಕೂ ಹೆಚ್ಚು ಡಯಾಲಿಸಿಸ್ ಚಿಕಿತ್ಸೆ ಪಡೆಯುತ್ತಿರುವ ಬಂಧುಗಳ ನೋವು ಹೇಳತಿರದು. ದೂರದ ಮಣಿಪಾಲ, ಭಟ್ಕಳ, ಕುಂದಾಪುರಗಳಿಗೆ ಹೋಗುವುದು ಅತ್ಯಂತ ಕಷ್ಟಕರ. ಪ್ರಯಾಣ ಸಮಯ, ಬಡತನದಲ್ಲಿರುವಂತಹ ಅನೇಕರಿಗೆ ಉಂಟಾಗುವ ಖರ್ಚು ಇವೆಲ್ಲವೂ ಸಮಸ್ಯೆಗಳೇ ಆಗಿವೆ. ಈ ಕಷ್ಟವನ್ನು ನೀಗಿಸಲು ಶಾಸಕರಾದ ಶ್ರೀ ಗುರುರಾಜ್ ಗಂಟಿಹೊಳೆ ಅವರು ಬೈಂದೂರಿನಲ್ಲಿ ಡಯಾಲಿಸಿಸ್ ಕೇಂದ್ರವನ್ನು ಸ್ಥಾಪಿಸಲು ಅನೇಕ ಸಮಾಜಮುಖಿ ಆಲೋಚನೆಯುಳ್ಳ ಸಂಸ್ಥೆಗಳು ಹಾಗೂ ಸಜ್ಜನರ ಸಹಕಾರದೊಂದಿಗೆ ನಿರಂತರ ಪ್ರಯತ್ನದಲ್ಲಿ ತೊಡಗಿದ್ದಾರೆ ಮತ್ತು ಈ ಸಮಾಜಮುಖಿ ಕಾರ್ಯದಲ್ಲಿ ಯಶಸ್ವಿಯಾಗುವ ಸಂಪೂರ್ಣ ವಿಶ್ವಾಸವನ್ನು ಹೊಂದಿದ್ದಾರೆ. ನಾವೆಲ್ಲರೂ ಅವರೊಂದಿಗೆ ಜೊತೆಯಾಗೋಣ, ಕಷ್ಟದಲ್ಲಿರುವ ಬಂಧುಗಳಿಗೆ ನೆರವಾಗೋಣ.